Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ಗಮನಿಸುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ. ಇಲ್ಲಿ ಕೀರ್ತನೆ ನೂರ ಒಂದು ಎರಡರಲ್ಲಿ ಸ್ವಾಮಿ ಭಕ್ತನಾದ ದಾವೀದನ ಮೂಲಕ ಅಥವಾ ಕೀರ್ತನೆಗಾರನ ಮೂಲಕ ಹೇಳುವಂಥ ಮಾತೇನಂದರೆ, ಸನ್ಮಾರ್ಗವನ್ನು ಲಕ್ಷಿಸಿ ನಡೆಯುವಿರಿ, ನನಗೆ ಯಾವಾಗ ದರ್ಶನ ಕೊಡುವಿ, ಮನೆ ಒಳಗೂ ಯಥಾರ್ಥದಿಂದಲೇ ಪ್ರವರ್ತಿಸುವೆನು. ಇವತ್ತು ಏನಾಗ್ತದೆ ಅಂದರೆ, ಇಲ್ಲಿ ಎರಡು ಥರದ ಗ ವಿಷಯವನ್ನು ಗಮನಿಸಿ. ಸನ್ಮಾರ್ಗವನ್ನು ಲಕ್ಷಿಸಿ ನಡೆಯುವೆನು, ನನಗೆ ಯಾವಾಗ ದರ್ಶನವನ್ನು ಕೊಡುವಿ. ಒಂದನೇ ಪಾಯಿಂಟ್, ಇಲ್ಲಿ ಸನ್ಮಾರ್ಗದಲ್ಲಿ ನಡೆಯುವಂಥವರಿಗೆ ಬಹಳ ಕಷ್ಟ, ಬಹಳ ಶೋಧನೆ. ಸತ್ಯ ಪ್ರಕಾರ ನಾನು ನಡೀತಾ ಇದ್ದೀನಿ ಅಂತ ನಾವು ಪ್ರೂಫ್ ಮಾಡಿ ತೋರಿಸಿದ್ರು ಕೂಡ ನಂಬದ ಅಂಥ ಜನಗಳು, ನಂಬದಂಥ ವ್ಯಕ್ತಿಗಳು ಇವತ್ತು ಏನಂದರೆ ಬೂಟಾಟಿಕೆ, ಸುಳ್ಳು, ಮೋಸ, ತಟವಟ, ವಂಚನೆ, ಬಣ್ಣದ ಮಾತುಗಳನ್ನು ಆಡದಂಥವರಿಗೆ ಸಖತ್ತಾಗಿ ಎಲ್ಲ ಕಡೆಗಳಲ್ಲಿ ಬೆಲೆ ಸಿಗ್ತದೆ. ಆದರೆ ಸನ್ಮಾರ್ಗದಲ್ಲಿ ಸತ್ಯ ಪ್ರಕಾರ, ನ್ಯಾಯ ನಿಷ್ಠೆ ಪ್ರಕಾರ ನಡೆಯುವಂಥವರಿಗೆ ಯಾವತ್ತೂ ಕೂಡ ಬೆಲೆನೂ ಇರೋದಿಲ್ಲ, ಅವ್ರಿಗೆ ಗೌರವನೂ ಸಿಗೋದು ಬಹಳ ಕಷ್ಟ ಪ್ರಿಯರೇ. ಆದರೆ ಸರ್ವಶಕ್ತನಾದ ದೇವರು ಹೇಳ್ತಾರೆ, ನಿನ್ನನ್ನು ನಾನು ಮಾನಿಸುತ್ತೇನೆ, ನಿನ್ನನ್ನು ನಾನು ಗೌರವಿಸ್ತೇನೆ. ನೀನು ಜನಗಳ ಮುಂದೆ ಸನ್ಮಾರ್ಗದಿಂದ ನಡೆದು ಒಳ್ಳೆಯ ಹೆಸರು ತೆಗೆದುಕೊಳ್ಳೋದಕ್ಕಿಂತ ನಾನು ನಿನ್ನ ನಡತೆಯನ್ನು ಗಮನಿಸುತ್ತಲೇ ಇದ್ದೇನೆ, ನಿನಗೆ ನಾನು ಕೊಡತಕ್ಕಂಥ ಪ್ರತಿಫಲವು ನನ್ನ ಕೈಯಲ್ಲಿ ಇದೆ ಅಂತ ಸ್ವಾಮಿ ಇವತ್ತು ಬೆಳಗಿನ ಸಮಯದಲ್ಲಿ ನಮಗೆ ವಾಗ್ದಾನ ಕೊಡ್ತಿದ್ದಾರೆ ಪ್ರಿಯರೇ. ಹಾಗೆಯೇ ಅಲ್ಲಿ ಎರಡನೇ ಭಾಗ ನೋಡಿ, ಮನೆಯ ಒಳಗೂ ಕೂಡ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೆನು. ಅಂದರೆ ಇವತ್ತು ಮನೆಯ ಒಳಗಡೆ ಯಥಾರ್ಥರಾಗಿದ್ದು ಹೊರಗಡೆ ಬೂಟಾಟಿಕೆ ಮಾಡ್ತಕ್ಕಂಥ ಜನರು ಎಷ್ಟೋ ಜನ ಇದ್ದಾರೆ. ಹಾಗೇನೆ ಮನೆಯ ಒಳಗಡೆ ಇವತ್ತು ಏನಾಗ್ತಿದೆ ಅಂದರೆ, ಅಲ್ಲಿಯೂ ಕೂಡ ಅಷ್ಟೇ ರಾಜಕೀಯ. ಹೆಂಡತಿ ಆ ಒಂದು ಮಕ್ಕಳ ವಯಸ್ಸಿಗೆ ಬರುವಲ್ಲಿವರೆಗೆ ಗಂಡನಿಗೆ ತಕ್ಕ ಹೆಂಡತಿಯಾಗಿರ್ತಾಳೆ. ಆದರೆ ಮಕ್ಕಳು ಬೆಳೆದು ನಿಂತ ಮೇಲೆ ಅವಳು ಮಕ್ಕಳ ತಾಯಿಯಾಗಿ ಗಂಡನನ್ನೇ ಕಡೆಗಣಿಸುವಂತಹ ಹೆಂಗಸರು ಎಷ್ಟೋ ಜನ ಇದ್ದಾರೆ ಪ್ರಿಯರೇ. ಆ ಥರ ಇದ್ದಾಗ ಅದು ದೇವರ ರಾಜ್ಯಕ್ಕೂ ಕೂಡ ಅದು ಉತ್ತಮವಲ್ಲ. ಮಕ್ಕಳು ನೋಡ್ಕೊಳ್ಳಿ ಅಂತೇಳಿ ಕೈ ಹಿಡಿದಂಥ ಗಂಡನನ್ನು ದೂರ ಮಾಡೋದು ಕೂಡ ಅದು ದೇವರ ಚಿತ್ತ ಅಲ್ಲ ಪ್ರಿಯರೇ. ಹಾಗೇನೆ ಗಂಡನು ಕೂಡ ಹೆಂಡತಿಯನ್ನು ಪ್ರೀತಿಸಲೇಬೇಕು, ಕ್ಷಮಿಸಲೇಬೇಕು. ಅವಳನ್ನು ಒಂದು ಕರ್ತನ ದೃಷ್ಟಿಯಿಂದ ನಾವು ಪ್ರೀತಿಸಲೇಬೇಕಾಗಿದೆ ಪ್ರಿಯರೇ. ಹಾಗೂ ಒಂದು ಮನುಷ್ಯತ್ವದ ದೃಷ್ಟಿಯಿಂದಲೂ ಕೂಡ ನಾವು ಅವಳನ್ನು ಪ್ರೀತಿಸಬೇಕಾಗಿದೆ. ಆದರೆ ಆ ಪ್ರೀತಿ ಗೌರವವನ್ನು ಗಂಡ ಹೆಂಡತಿಯರು ಪರಸ್ಪರ ಹೊಂದಿಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಇವತ್ತು ಯಾರ ಮನೆಯಲ್ಲಿ ಗಂಡ ಹೆಂಡತಿಯಲ್ಲಿ ಜಗಳ ಇದೆಯೋ ಅವರ ಮನೆಯಲ್ಲಿ ಮಕ್ಕಳ ಪರಿಸ್ಥಿತಿ ನಾಯಿ ಪಾಡಾಗಿರ್ತದೆ ಪ್ರಿಯರೇ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದರೆ ಪ್ರಿಯರೇ, ಮನೆಯ ಒಳಗಡೆ ನಾವು ಯಥಾರ್ಥ ಹೃದಯದಿಂದ ನಡಿಬೇಕೇ ಹೊರತು ಕಳ್ಳಾಟ ಬೂಟಾಟಿಕೆಗಳು ನಡೆದಾಗ ಫ್ಯಾಮಿಲಿ ಒಳಗಡೆ ಅದು ಗೊತ್ತಾಗ್ಬಿಟ್ರೆ ಅದರಷ್ಟು ಅವಮಾನ ಯಾವುದೂ ಇಲ್ಲ ಪ್ರಿಯರೇ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ ಪ್ರಿಯರೇ, ನಾವು ಮನೆ ಒಳಗಡೆ ಯಥಾರ್ಥರಾಗಿ ನಡಿಬೇಕು. ಹೊರಗಡೆ ನಾವು ಹೇಗಿದ್ದೀವೋ ಹಾಗೇನೆ ಮನೆ ಒಳಗಡೆ ನಡಿಲಿಕ್ಕೆ ಪ್ರಯತ್ನ ಪಡಬೇಕು. ಇವತ್ತು ಏನಾಗ್ತಿದೆ ಗೊತ್ತಾ, ಮನೆ ಒಳಗಡೆ ಕೆಲವೊಂದು ಜನ ಒಳ್ಳೆಯವರಾಗಿರ್ತಾರೆ, ಹೊರಗಡೆಗೆ ಹೋದ್ಮೇಲೆ ಹೆಂಡತಿ ಮಕ್ಕಳ ಕಣ್ಣನ್ನು ತಪ್ಪಿಸಿ ಅಥವಾ ಗಂಡ ಮತ್ತು ಮಕ್ಕಳ ಕಣ್ಣನ್ನು ತಪ್ಪಿಸಿ ತಪ್ಪಾದ ಕಾರ್ಯಗಳನ್ನ ಮಾಡ್ತಕ್ಕಂಥ ಗಂಡಸರು ಹೆಂಗಸರು ಎಷ್ಟೋ ಜನ ಇದ್ದಾರೆ.
ಅದಕ್ಕೆ ಸ್ವಾಮಿ ಹೇಳ್ತಾರೆ, ನೀನು ಮನೆ ಒಳಗಡೆ ಯಥಾರ್ಥ ಹೃದಯದಿಂದ ಇರು ಅಂತೇಳಿ. ಈ ಒಂದು ಆ ಕೀರ್ತನೆಗಾರ ಹೇಳ್ತಾನೆ, ಸನ್ಮಾರ್ಗವನ್ನು ಲಕ್ಷಿಸಿ ನಡೆಯುವನು, ನನಗೆ ಯಾವಾಗ ದರ್ಶನ ಕೊಡುವಿ ಅಂತ. ಸನ್ಮಾರ್ಗದಿಂದ ಲಕ್ಷಿಸಿ ನಡೆಯುವೆನು, ನನಗೆ ಯಾವಾಗ ದರ್ಶನ ಕೊಡುವಿ ಎಂದು ಆ ಕೀರ್ತನೆಗಾರ ಕೇಳಿದಾಗ ಇವತ್ತು ನಾನು ಕೂಡ ಕೇಳ್ತಾ ಇದ್ದೇನೆ ಪ್ರಿಯರೇ, ಸನ್ಮಾರ್ಗದಲ್ಲಿ ನಡೀತಾ ಇದ್ದೀನಿ, ಆದರೂ ನೀನು ಕೆಲವೊಂದು ವಿಷಯಗಳ ಬಗ್ಗೆ ಏಕೆ ದರ್ಶನವನ್ನು ಕೊಡ್ತಾ ಇಲ್ಲ? ಇವತ್ತು ಸುಮಾರು ಜನ ದೇವರು ಮಾತಾಡ್ತೇವೆ ದೇವರು ಮಾತಾಡ್ತಾರೆ ಹೇಳ್ತಾರೆ. ಅದೇ ಮಾತನ್ನು ನನ್ನ ಜೊತೆಯಲ್ಲಿ ಆಡು ಕರ್ತನೆ. ನಾನು ಒಂದು ಮೂರು ವಿಷಯಗಳ ಬಗ್ಗೆ ದರ್ಶನ ಇಟ್ಟಿದ್ದೇನೆ ಪ್ರಿಯರೇ. ಆ ದರ್ಶನಕ್ಕಾಗಿ ನಾನು ಪ್ರಾರ್ಥಿಸ್ತಿದ್ದೇನೆ. ಅದು ಆ ಒಂದು ದರ್ಶನ ಸಿಗಲಿ ಅಂತ ಕೂಡ ನೀವು ಕೂಡ ಪ್ರಾರ್ಥಿಸಿ ಪ್ರಿಯರೇ. ಯಾಕೆಂದರೆ ನಾವು ಬೆ ಹೊರಗಡೆನೂ ಸನ್ಮಾರ್ಗವಾಗಿ, ಅಂದರೆ ಮನೆಯ ಒಳಗೂ ಮತ್ತು ಹೊರಗೂ ಸಾಕ್ಷಿಯಾಗಿರಬೇಕು ಪ್ರಿಯರೇ. ಎದುರುಗಡೆ ಜನಗಳ ಮುಂದೆ ನಾಟಕ ಮಾಡಿಕೊಂಡು ಒಳ್ಳೆಯವರು ಅಂತ ಹೆಸರು ತೆಗೆದುಕೊಂಡ್ರೆ ಏನು ಪ್ರಯೋಜನ ಇಲ್ಲ ಪ್ರಿಯರೇ. ಇಂಥವ್ರು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ದರ್ಶನವನ್ನು ಕೇಳಬೇಕು ಪ್ರಿಯರೇ. ದೇವರೇ, ನನಗೆ ಸನ್ಮಾರ್ಗ ಲಕ್ಷಿಸಿ ನಡೀತೇನೆ, ನನ್ನ ಜೀವಿತಕ್ಕಿರುವಂಥ ದರ್ಶನ ತೋರಿಸು ಅಪ್ಪ, ನಾನು ಉತ್ತಮವಾದ ಕಾರ್ಯಗಳನ್ನು ಲಕ್ಷಿಸಿ ನಡೆಯುತ್ತೇನೆ, ನನಗೆ ದರ್ಶನವನ್ನು ತೋರಿಸು ಅಂತ ಕೇಳಿದಾಗ ದೇವರು ಗ್ಯಾರಂಟಿ ದರ್ಶನವನ್ನು ಕೊಡುವರಾಗಿದ್ದಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಸನ್ಮಾರ್ಗವನ್ನು ಲಕ್ಷಿಸಿ ನಡೆಯುತ್ತಾ ನಾವು ದೇವರ ದರ್ಶನವನ್ನು ಕೇಳಿಕೊಳ್ಳುತ್ತಾ, ದೇವರೇ ನಾ ತಪ್ಪಾದ ಮಾರ್ಗದಲ್ಲಿದ್ದರೂ ದರ್ಶನ ತೋರಿಸು, ಉತ್ತಮವಾದ ಮಾರ್ಗಕ್ಕೆ ಹೋದರೂ ದರ್ಶನ ತೋರಿಸೋದು ಕೇಳಿಕೊಳ್ಳುತ್ತಾ ನಾವು ಮನೆಯ ಒಳಗೂ ಮತ್ತು ಹೊರಗೂ ಯಥಾರ್ಥವಾಗಿ ನಡೆಯುವ. ಜನಗಳು ನಮ್ಮನ್ನು ಎಷ್ಟೇ ಫೂಲ್ ಮಾಡಿದ್ರೂ ಪರವಾಗಿಲ್ಲ, ಹೀಯಾಳಿಸಿದ್ರು ಪರವಾಗಿಲ್ಲ, ನಿಂದಿಸಿದ್ರು ಪರವಾಗಿಲ್ಲ, ನಾವು ದೇವರ ಮುಂದೆ ಮೆಚ್ಚುವಂಥ ರೀತಿಯಲ್ಲಿ ನಡೆದು ದೇವರ ರಾಜ್ಯಕ್ಕೆ ಬಾಧ್ಯರಾಗ ಪ್ರಿಯರೇ. ದೇವರನ್ನು ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೀನ್, ಆಮೀನ್, ಆಮೀನ್.